Good morning guys, after long time ನಾನು ನಿಮ್ಮನ್ನು ಮತ್ತೆ ಮೀಟ್ ಆಗ್ತೀನಿ. Good morning guys, 3 days 4 days back ಆಯಿತು. ಈಗ ನಾನು ಬ್ಯಾಂಗ್ಳೂರಿಗೆ ಟ್ರೈನಿಂಗೋಸ್ಕರ ಬಂದಿದ್ದೇನೆ ಆಲ್ರೆಡಿ. ಸೊ ಟ್ರೈನಿಂಗ್ ಈಗ ನನಗೆ ರೂಮ್ ಅಲೋಕೇಟ್ ಆಗಿದೆ, ರೂಮು ಫುಡ್ ಎಲ್ಲ ಇವ್ರದ್ದೇ ಇರ್ತದೆ. ಸೊ ರೂಮ್ ಅಲೋಕೇಟ್ ಆಗಿದೆ, ನನ್ನ ರೂಮ್ ಟೂರ್ ಮಾಡುವ ಅಂತ. ಸೊ ಹಾಗೆ ಬಂದ ತಕ್ಷಣ ನಾನು ಗಜಿಬಿಜಿ ಮಾಡಿದೆ, ಬಟ್ ಎಷ್ಟು ಕ್ಯೂಟಾಗಿ ಅರೇಂಜ್ ಮಾಡಿದ್ದಾರೆ ಅಂತ. ಡಬಲ್ ಕಾಟ್ ಮಂಚ. ಸೊ ಇಲ್ಲಿ ಇಬ್ಬರು ಇರ್ತಾರೆ. ಹಾಗೆ ಇಲ್ಲಿ ಈ ಕಡೆ ತಿರ್ಕೊಂಡ್ರೆ ಸಿಂಗಲ್ ಕಾಟ್ ಮಂಚ. ಈ ರೂಮಲ್ಲಿ ಮೂವರು ಸ್ಟೇ ಆಗ್ತಾರೆ. ಸೊ ಹಾಗೆ ಮುಂದೆ ಬಂದರೆ ನನ್ನ ಫೇವ್ರೆಟ್ ಸ್ಪಾಟ್ ಆ್ಯಂಡ್ ಎಲ್ರಿಗೂ ಫೇವ್ರೆಟ್ ಸ್ಪಾಟ್ ಕನ್ನಡಿ ಇದೆ. ಅದೇ ಥರ ವಾಶ್ರೂಮ್ ಬಾತ್ರೂಮ್ ಇದೆ. ಹಾಂ, ವಾವ್, my favourite bathroom ಇದು, ವೆಸ್ಟರ್ನ್ ಬಾತ್ರೂಮ್. ಮತ್ತು ಒಂದು ಇಲ್ಲೂ ಒಂದು ಇದಿದೆ, ಬೇಸಿನ್ ಇದೆ. ಅದರ ಜೊತೆಗೆ ಹ್ಯಾಂಡ್ ವಾಶ್ ಬೇಸಿನ್, ಅದರ ಜೊತೆಗೆ ಒಂದು ಮಿರರ್ ಇದೆ. ಓಕೆ, ಇದು ಮತ್ತು ನೋಡಿ ಅಲ್ಲಿ ಗೀಸರ್ ಬರ್ತಿದೆ, ಬಿಸಿನೀರು ಸ್ನಾನ. ಆ್ಯಂಡ್ ಇಲ್ಲೊಂದು ಇದು ನಾನೇ ಇಟ್ಟದ್ದಾಯ್ತು, ಈಗ ನನ್ನ ಸಾಮಗ್ರಿ ಇಟ್ಟದ್ದು. ಇಲ್ಲೊಂದು ಕ್ಯಾಂಡಲ್ ಇದೆ, ಕ್ಯಾಂಡಲ್ ಜೊತೆ ವಾಟರ್, ಡ್ರಿಂಕಿಂಗ್ ವಾಟರ್ ಇದೆ, ಟೇಬಲ್ ಇದೆ, ಓದ್ಕೋಬೋದು. ಸೊ ಇಷ್ಟು ಇಲ್ಲೊಂದು ಗಾದ್ರೇಜ್ ಥರ ಕೊಟ್ಟಿದ್ದಾರೆ, ಇದರಲ್ಲಿ ನಾವು ಬಟ್ಟೆನ ಹಿಡ್ಕೋಬೋದು. ನೋಡಿ ಇಲ್ಲಿ ಬಟ್ಟೆ ಬ್ಯಾಗ್ ಇಡಲಿಕ್ಕೆ ಸ್ಪೇಸ್ ಮಾಡಿ ಕೊಟ್ಟಿದ್ದಾರೆ, ತೆಗಿಲಿಕ್ಕೆ ಆಗ್ತದೆ. ಈಗಷ್ಟೇ ಹೊಸದಾಗಿ ಪೇಂಟ್ ಆಗಿದೆ. ವಾವ್, ಬೆಂಗಳೂರಲ್ಲಿ ನೋಡಿ ಸುತ್ತ ಮರಗಳು. ಇಲ್ಲೊಂದು ನೆಟ್ಟಿದೆ, ಇದು ಪರದೆ ಇದೆ, ಪರದೆ ತೆಗೆದು ನೆಟ್ ಇದು ಮಾಡಿ ಆಮೇಲೆ ಹೊರಗಡೆ ಕಾಣಿಸ್ತಿದೆ. ಹಾಗೆ ಆಕ್ಸಿಜನ್ ಬರ್ತದೆ. ನೋಡಿ ಬ್ಯಾಂಗ್ಳೂರಲ್ಲಿ ಇಂಥ ಮರಗಿಡಗಳ ಮಧ್ಯೆ ಒಂದು ಸುಂದರವಾದ ಬಿಲ್ಡಿಂಗ್ ಇದೆ, ಆಯಿತಾ. ನನ್ನ ರೂಮ್ ಹೇಗಿದೆ ಅಂತ ಹೇಳೋದಕ್ಕೆ ಮರಿಬೇಡಿ. So I decide where I sleep ಅಂತ. ಎಲ್ಲ ಆಯಿತು, ಈಗ ಸ್ನಾನ ಎಲ್ಲ ಮುಗಿಸಿ ಈಗ ಜಸ್ಟ್ ರೆಡಿಯಾಗಿ ಆಯಿತು, ಈಗ ಹೊರಗೆ ಹೋಗುವ.